ಪ್ರಿಯ ವೀಕ್ಷಕರಿಗೆ ಹಾಸನ ಜಿಲ್ಲೆ ಕಾಮೇನಹಳ್ಳಿಯ ಸತ್ಯವತಿ ರಾಜಗೋಪಾಲ ಅಯ್ಯಂಗಾರ್ ಮಾಡುವ ಅನಂತ ವಂದನೆಗಳು. ನಮ್ಮ ಊರಿನ ನಡೆದಂತಹ ಸಂಗೀತ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಕೇಳಿ ಆನಂದಿಸಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಶನಿವಾರ ದೇವಸ್ಥಾನದ ವಾರ್ಷಿಕೋತ್ಸವದ ಅಂಗವಾಗಿ ಇದೀಗ ವೇದಿಕೆಯಲ್ಲಿ ಅಮೋಘವಾದಂತಹ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮ. ವೇದಿಕೆಯಲ್ಲಿ ಕಲಾವಿದರು ಉಪಸ್ಥಿತರಿದ್ದು ಕಾರ್ಯಕ್ರಮದ ಸಿದ್ಧತೆಯಲ್ಲಿ ತೊಡಗಿಸಿಕೊಂಡಿರುತ್ತಾರೆ. ವಿದುಷಿ ಸ್ಮೃತಿ ಭಾಸ್ಕರ್ ಇವರು ಗಾಯನದಲ್ಲಿ ಹಾಗೂ ವೈಲಿನ್ನಲ್ಲಿ ವಿದುಷಿ ಶ್ರುತಿಯವರು, ಮೃದಂಗದಲ್ಲಿ ವಿದ್ವಾನ್ ಕೌಶಿಕ್ ಶ್ರೀಧರ್ ಅವರು ಹಾಗೂ ಮೋರ್ಚಿಂಗ್ನಲ್ಲಿ ವಿದುಷಿ ಶ್ರೀಮತಿ ಭಾಗ್ಯಲಕ್ಷ್ಮಿಯವರು ಕಾರ್ಯಕ್ರಮವನ್ನು ನೀಡಲು ವೇದಿಕೆಯಲ್ಲಿ ಉಪಸ್ಥಿತರಿರುತ್ತಾರೆ. ಇವರೆಲ್ಲರಿಗೆ ಶ್ರೀ ಇಷ್ಟಕಾಮ್ಯ ಕೇಶವಸ್ವಾಮಿ ದೇವಸ್ಥಾನದ ಸಮಿತಿ ವತಿಯಿಂದ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರುತ್ತಾ ಕಲಾವಿದರು ಕಾರ್ಯಕ್ರಮವನ್ನು ಪ್ರಾರಂಭಿಸಬೇಕು ಅಂತ ಅವರಲ್ಲಿ ವಿನಮ್ರತೆಯಿಂದ ವಿನಂತಿಸಿಕೊಳ್ತಾ ಇದ್ದೇವೆ. ಹಾಗೂ ಈ ಕಾರ್ಯಕ್ರಮವನ್ನು ವೀಕ್ಷಿಸಲು ಆಗಮಿಸಿರುವಂತಹ ಎಲ್ಲ ಗೌರವಾನ್ವಿತ ಶ್ರೋತೃಗಳಿಗೂ ಸಹ ದೇವಸ್ಥಾನದ ಸಮಿತಿ ವತಿಯಿಂದ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರುತ್ತಾ ಕಲಾವಿದರು ಕಾರ್ಯಕ್ರಮವನ್ನು ಪ್ರಾರಂಭಿಸಬೇಕು ಅಂತ ಮತ್ತೊಮ್ಮೆ ಅವರಲ್ಲಿ ಸವಿನಯ ಪ್ರಾರ್ಥನೆ.
ರಾಮ ಬಂಟುರೀತಿ ಗೋಲು ವಯ್ಯ ರಾಮ ಬಂಟುರೀತಿ ಗೋಲು ವಯ್ಯ ರಾಮ ಬಂಟುರೀತಿ ಗೋಲು ವಯ್ಯ ಬಂಟುರೀತಿ ಗೋಲು ವಯ್ಯ ರಾಮ ಬಂಟುರೀತಿ ಗೋಲು ವಯ್ಯ ರಾಮ ಬಂಟುರೀತಿ ಗೋಲು ವಯ್ಯ ರಾಮ ಬಂಟುರೀತಿ ಗೋಲು ವಯ್ಯ ರಾಮ ಬಂಟುರೀತಿ ಗೋಲು. తుంటవేటివాని తుంటవేటివాని మొదలైన తుంటవేటివాని మొదలైన తుంటవేటివాని మొదలైన తుంటవేటివాని మొదలైన తుంటవేటివాని మొదలైన మదదుల గోటిదెల తుంటవేటివాని మొదలైన మదదుల గోటిదెల గొలచేయు నిజ తుంటవేటివాని మొదలైన మదదుల గోటిదెల గొలచేయు నిజ బంటూరీతి గోలు ಬಂಟು ಬೀದಿ ಕಣ್ಣು ವಿನುತಯ್ಯ ರಾಮ. ರೋಮಾಂಚಮನೆ ರೋಮಾಂಚಮನೆ ಘನ ಕಂಚುಕನು, ರೋಮಾಂಚಮನೆ ಘನ ಕಂಚುಕನು, ರೋಮಾಂಚಮನೆ ಘನ ಕಂಚುಕನು, ರಾಮ ಭಕ್తుడని ಮುದ್ರ ಬಿಲ್ಲಯು. ರೋಮಾಂಚಮನೆ ಘನ ಕಂಚುಕನು, ರಾಮ ಭಕ್తుడని ಮುದ್ರ ಬಿಲ್ಲಯು. ರಾಮನಾಮವನೇ ರಾಮನಾಮವನೆ ವರಕಟಮಿವಿ, ರಾಮನಾಮವನೆ ವರಕಟಮಿವಿ, ರಾಮನಾಮವನೆ ವರಕಟಮಿವಿ ರಾಜಲುರಯ್ಯ ರಾಮರಾಜುನಿಗೆ ರಾಮನಾಮವನೆ. ರಾಮನಾಮನೆ ವರಕಟಮಿವೆ, ರಾಮನಾಮನೆ ವರಕಟಮಿವೆ, ರಾಮನಾಮನೆ. ವರಕಟಮಿವೆ ರಾಮನಾಮನೆ ವರಕಟಮಿವೆ, ರಾಮನಾಮನೆ ವರಕಟಮಿವೆ, ರಾಮನಾಮನೆ. ರಾಮನಾಮ ಮನೆ ವರ ಖಡ್ಗಮಿವೆ, ರಾಮನಾಮ ಮನೆ ವರ ರಾಮನಾಮ ಮನೆ ವರ ಖಡ್ಗಮಿವೆ, ರಾಮನಾಮ ಮನೆ ವರ ಖಡ್ಗಮಿವೆ, ರಾಮನಾಮ ರಾಮನಾಮ ಮನೆ ವರ ಖಡ್ಗಮಿವೆ, ರಾಮನಾಮ ಮನೆ ವರ ಖಡ್ಗಮಿವೆ, ರಾಮನಾಮ ಮನೆ ವರ ಮೀವಿ, ರಾಮನಾಮ ಮನೆ ವರ ಖಡ್ಗಮಿವೆ, ರಾಮ.
ವರಗಡ್ಗಮೀವಿ ರಾಮನಾಮ ಮನೆ. ರಾಮನಾಮ ಮನೆ ವರ ಖಡ್ಗಮೀವಿ ರೋಮಾಂಚ ಮನೆ ಘನ ಕಂಚುಕಮು ರಾಮಭಕ್ತುಡನೆ ಮುದ್ರ ಬಿಳ್ಳಯು. ನನ್ನ ಘನ ಕಂಚುಕ ಅಂದ್ರೆ ನಾನು ಹಾಕೊಳ್ಳೋ ಬಟ್ಟೆ ಯಾವುದು ಅಂದರೆ ರಾಮನ ಒಂದು ರಕ್ಷಣೆ. ಆಮೇಲೆ ನನ್ನ ಹತ್ರ ಇರೋ ವೆಪನ್ ಅಥವಾ ನನ್ನ ಹತ್ರ ಇರೋ ಆಯುಧ ಯಾವುದು ಅಂದರೆ, ಖಡ್ಗ ಯಾವುದು ಅಂದರೆ ರಾಮನಾಮ. ರಾಮನಾಮನೇ ನನ್ನ ಆಯುಧ ಅಂತ. ರಾಮನಾಮ ಮನೆ ವರ ಖಡ್ಗಮೀವಿ ರಾಮನಾಮ ಮನೆ ವರ ಖಡ್ಗಮೀವಿ ರಾಜ ತ್ಯಾಗರಾಜ ನುತ ರಾಮನಾಮ ಮನೆ ವರ ಖಡ್ಗಮೀವಿ ರಾಮನಾಮ ಮನೆ ವರ ಖಡ್ಗಮೀವಿ ರಾಮನಾಮ ವರ ಖಡ್ಗಮೀವಿ ರಾಜ ತ್ಯಾಗರಾಜು ನೀವೇ ಬಂಟು ರೀತಿ ಕೋಲು ನೀಯವಯ್ಯ ರಾಮ ಬಂಟು ರೀತಿ ಕೋಲು ಅಯ್ಯ ರಾಮ. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಶ್ರೀರಾಮ್ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ನೀವು ಎಲ್ಲ ಹಾಡ್ಬೋದು. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ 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 ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲು ಹನುಮಾನ್ ಕಿ. ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲು ಹನುಮಾನ್ ಕಿ. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ರಾಮ ರಾಮ ಸೀತಾರಾಮ್ ರಾಮ ರಾಮ ಸೀತಾರಾಮ್ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ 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 ರಾಮ ರಾಮ ಸೀತಾರಾಮ ಜಯ ಜಯ ರಾಮ ಜಾನಕಿ ರಾಮ ದಶರಥ ರಾಮ ಜಾನಕಿ ರಾಮ ರಘು ರಘು ರಾಮ ಜಾನಕಿ ರಾಮ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ರಾಮ ರಾಮ ಜಯ ರಾಮ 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 ಜಯ ಜಯ ರಾಮ ಜಯ ಜಯ ರಾಮ ಜಾನಕಿ ರಾಮ ಲಕ್ಷ್ಮಣ ರಾಮ ಹನುಮಂತ ರಾಮ ಸೀತಾರಾಮ ಜಯ ಜಯ ರಾಮ ಜಯ ಜಯ ರಾಮ ಜಾನಕಿ ರಾಮ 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 ಸೀತಾರಾಮ ರಘು ರಘು ರಾಮ ದಶರಥ ರಾಮ ಜಾನಕಿ ರಾಮ ಜಯ ಜಯ ರಾಮ ರಘುಕುಲ ಸೋಮ ದಶರಥ ರಾಮ ಜಾನಕಿ ರಾಮ ಜಯ ಜಯ ರಾಮ ಜಾನಕಿ ರಾಮ ಜಯ ಜಯ ರಾಮ ರಘುಕುಲ ಸೋಮ ಜಯ ಜಯ ರಾಮ ಜಾನಕಿ ರಾಮ ಶ್ರೀರಾಮ ಜಯ ರಾಮ ಜಯ ಜಯ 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 ರಾಮ ರಾಮ ಲಕ್ಷ್ಮಣ ಜಾನಕಿ ಜಯ ಬೋಲೋ ಹನುಮಾನ್ ಕಿ ರಾಮ ಲಕ್ಷ್ಮಣ ಜಾನಕಿ ಜಯ ಬೋಲೋ ಹನುಮಾನ್ ಕಿ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ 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 ರಾಮ.
ಪ್ರಿಯ ವೀಕ್ಷಕರೇ, ಈ ಸಂಗೀತ ಕಾರ್ಯಕ್ರಮ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅನಂತ ಧನ್ಯವಾದಗಳು. ರಾಜಗೋಪಾಲ ಅಯ್ಯಂಗಾರ್.